ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಮುಖಾಂತರ ವೋಟರ್ಸ್ ಏನು ಈ ಲೋಕಸಭೆ 2024ನೇ ಸಾಲಿನ ಈ ಲೋಕಸಭಾ ಚುನಾವಣೆ ನಡೀತಾ ಇರುವ ಸಮಯದಲ್ಲಿ ಎಲ್ಲರನ್ನೂ ಒಳಗೊಂಡಂತೆ ಈ ಚುನಾವಣೆ ನಡೀಬೇಕು. ಎಲ್ಲ ವೋಟರ್ಸ್ಗಳು ಕೂಡ ಈ ಚುನಾವಣೆಯಲ್ಲಿ ಕಡ್ಡಾಯವಾಗಿ ಭಾಗವಹಿಸಬೇಕು ಅನ್ನೋ ಉದ್ದೇಶದ ಮುಖಾಂತರ ಈ ಚುನಾವಣೆ, ಈ ಕಾರ್ಯಕ್ರಮವನ್ನು ನಾವು ನಡೆಸ್ತಾ ಇದ್ದೀವಿ. ಹಿಂದೆ ನಮ್ಮಲ್ಲಿ ಎಲೆಕ್ಷನ್ಗಳು ನಾವು ಏನು ಸ್ವಾತಂತ್ರ್ಯ ಬಂದಾಗಿನಿಂದಲೂ ಎಲೆಕ್ಷನ್ ನಡೀತಾ ಇತ್ತು. ಬಟ್ ನಾವು ಯಾವುದೇ ಎಲೆಕ್ಷನ್ಗಳು ನಾವು ಹಿಂದೆ ನೋಡಿದಾಗ, ನಾವು ಚಿಕ್ಕವರಿದ್ದಾಗ ನೋಡಿದಾಗ ತುಂಬ ಒಂದು ಕ್ಯಾಯಾಸ್ ರೀತಿ ನಡೀತಾ ಇತ್ತು. ಅಷ್ಟು ಸಿಸ್ಟಮೆಟಿಕ್ ನಡೀತಾ ಇರಲಿಲ್ಲ. ಯಾವಾಗ ನಮ್ಮ ಈ ಹಿಂದೆ ಟಿ.ಎನ್. ಶೇಷನ್ ಅಂತ ಒಬ್ಬರು ನಮ್ಮ ಎಲೆಕ್ಷನ್ ಕಮಿಷನರ್ ಆದರು, ಆ ಸಮಯದಲ್ಲಿ ಒಂದು ಎಲೆಕ್ಷನ್ಗೆ ಒಂದು ಮಹತ್ವದ ಬದಲಾವಣೆಗಳಾದವು. ಎಲೆಕ್ಷನ್ ನಡೆಸುವ ವ್ಯವಸ್ಥೆಯಲ್ಲಿ ಮಹತ್ವದ ಬದಲಾವಣೆಗಳಾದವು. ಬಹಳ ಇದರಲ್ಲಿರೋ ಲೋಪದೋಷಗಳನ್ನ, ಬಹಳಷ್ಟು ಲೋಪದೋಷಗಳನ್ನ ಕಡಿಮೆ ಮಾಡ್ತಾ ಬಂದರು. ಎಲೆಕ್ಷನ್ ನಡೆಯುವ ರೀತಿ ಇದಾಯಿತು. ಬಟ್ ಎಲೆಕ್ಷನ್ ಅಲ್ಲಿ ಭಾಗವಹಿಸೋ ಜನಗಳ ಸಂಖ್ಯೆಯನ್ನು, ವೋಟರ್ ಸಂಖ್ಯೆ ಅದೇನು ಜಾಸ್ತಿ ಹೆಚ್ಚಾಗ್ತಾ ಇರಲಿಲ್ಲ. ಆ ಉದ್ದೇಶಕ್ಕೆ ಕಳೆದ ಒಂದು 15 ವರ್ಷದಿಂದ ಏನು ಈ SVEEP ಆಕ್ಟಿವಿಟೀಸ್ ಮಾಡಬೇಕು, ಜನಗಳಿಗೆ, ವೋಟರ್ಸ್ಗೆ ಅವೇರ್ನೆಸ್ ಕೊಡಬೇಕು ಎಲೆಕ್ಷನ್ ಬಗ್ಗೆ, ಅವರ ಎಲೆಕ್ಷನ್ ಪ್ರೋಸೆಸ್ ಅಲ್ಲಿ ಕಡ್ಡಾಯವಾಗಿ ಭಾಗವಹಿಸಬೇಕು. ಭಾಗವಹಿಸೋದ್ರ ಮುಖಾಂತರ ನಾವು ಏನು ಈ ದೇಶ ಕಟ್ಟುವ ಏನು ಈ ನಾವು ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತೀವಿ, ಇದರಲ್ಲಿ ಹೆಚ್ಚು ಜನ ಭಾಗವಹಿಸಿದಷ್ಟು ನಮ್ಮ ದೇಶದ ವ್ಯವಸ್ಥೆ ಸದೃಢಗೊಳ್ಳುತ್ತೆ ಅನ್ನೋ ಉದ್ದೇಶದಿಂದ ಈ SVEEP ಆಕ್ಟಿವಿಟೀಸ್ಗಳನ್ನು ಮಾಡ್ತಾ ಇದೀವಿ. ಇಲ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳು ಇದ್ದೀರಿ. ಈಗ ನಾವು ಬರೀ ನಿಮಗಷ್ಟೇ ಈ ಕಾರ್ಯಕ್ರಮದ ಮುಖಾಂತರ ಏನು ಮಾಹಿತಿ ನೀಡ್ತಾ ಇಲ್ಲ. ನಿಮ್ಮ ಮುಖಾಂತರ ಕನಿಷ್ಠ ಪ್ರತಿಯೊಬ್ಬರ ಮುಖಾಂತರ ಕನಿಷ್ಠ 20-30 ಜನಕ್ಕೆ ಈ ಎಲೆಕ್ಷನ್ನ ಅರಿವು, ಎಲೆಕ್ಷನ್ನ ಮಾಹಿತಿ, ಈ ಚುನಾವಣೆಯ ಏನು ಇಂಪಾರ್ಟೆನ್ಸ್ ಹೋಗ್ಬೇಕು, ಮಾಹಿತಿ ಹೋಗ್ಬೇಕು. ಆ ಉದ್ದೇಶಕ್ಕೋಸ್ಕರ ನಾವು ಈ ಕಾಲೇಜನ್ನ ಆಯ್ಕೆ ಮಾಡ್ಕೊಂಡು ಇಲ್ಲಿ ಬಂದು ಆಕ್ಟಿವಿಟೀಸ್ಗಳನ್ನು ಮಾಡ್ತಾ ಇದೀವಿ. ಕೆಲವು ಹಾಸ್ಟೆಲ್ಗಳಲ್ಲಿ ಕೂಡ ಮಾಡಿದೀವಿ. ನೀವು ಈ ಮಾಹಿತಿಗಳನ್ನ ಜನಗಳಿಗೆ ತಲುಪಿಸ್ತೀರಿ. ಜನಗಳಿಗೆ ತಲುಪಿಸೋ ಮುಖಾಂತರ ಅವರು ವೋಟಿಂಗ್ ಪ್ರೋಸೆಸ್ ಅಲ್ಲಿ ಭಾಗವಹಿಸೋಕೆ ನೀವು ನೆರವಾಗ್ತೀರಿ ಅಂತ ಆ ಉದ್ದೇಶ ಇಟ್ಕೊಂಡು ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ನಾವು ಯಾಕಪ್ಪ ವೋಟ್ ಹಾಕ್ಬೇಕು, ಏನಾಗಿದೆ, ನಮ್ಮ ದೇಶದ ವ್ಯವಸ್ಥೆ ಈ ತರ ಇದೆ, ಆ ತರ ಇದೆ, ಎಸ್ಪೆಷಲಿ ನಮ್ಮ
ಚುನಾವಣಾ ಆಯೋಗ ಹಮ್ಮಿಕೊಳ್ತಾ ಬರ್ತಿದೆ. ಇದರ ಮಹತ್ವವನ್ನು ಮತ್ತೆ ಇತಿಹಾಸವನ್ನ ಸ್ಥೂಲವಾಗಿ ನಮ್ಮ ಸಹಾಯಕ ನಿರ್ದೇಶಕರು ನಮಗೆ ಈಗಾಗಲೇ ಕೊಟ್ಟಿದ್ದಾರೆ. ಈ ಒಂದು ಮತದಾರರ ಒಂದು ಪ್ರಮುಖವಾಗಿರ್ತಕ್ಕಂಥ ಅಂಶ ಅಂತ ಹೇಳಿದ್ರೆ, ಈಗ ಇತ್ತೀಚೆಗೆ ವೋಟನ್ನ ಮಾಡ್ತಕ್ಕಂತಹ ಪ್ರಮಾಣ, ಅಂದ್ರೆ ಒಂದು ಮತಗಟ್ಟೆಗೆ ಬಂದು ವೋಟನ್ನ ಹಾಕ್ತಿಲ್ಲ. ಸೊ ಹಾಗಾಗಿ 100% ವೋಟನ್ನ ಹಾಕ್ಬೇಕು ಅಂತಕ್ಕಂಥ ಒಂದು ಮಹದಾಶೆಯಿಂದ ಭಾರತದ ಚುನಾವಣಾ ಆಯೋಗ ಈ ಒಂದು ಮತದಾರರ ಜಾಗೃತಿ ಕಾರ್ಯಕ್ರಮವನ್ನ ದೇಶಾದ್ಯಂತ ಹಮ್ಮಿಕೊಂಡಿದೆ. ಅಂತ ಒಂದು ಕಾರ್ಯಕ್ರಮವನ್ನ ನಾವು ನಮ್ಮ ಒಂದು ಮಹಾವಿದ್ಯಾಲಯದಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂಡಾಗ ಪ್ರೆಸಿಡೆಂಟ್ ಸರ್ ಅವರು ಮತ್ತೆ ಸೆಕ್ರೆಟರಿ ಮೇಡಮ್ ಅವರು ಮತ್ತೆ ನಮಗೆ ಇರ್ತಕ್ಕಂಥ ಪ್ರೊಫೆಸರ್ ಅವರು ತುಂಬ ಹೃದಯದಿಂದ ಸ್ವಾಗತಿಸೋದ್ರಿಂದ ನಮಗೆ ಧನ್ಯವಾದಗಳನ್ನ ಈ ಮೂಲಕ ವ್ಯಕ್ತಪಡಿಸ್ತೀನಿ. ಈ ಒಂದು ಮತದಾರರ ಜಾಗೃತಿಯಲ್ಲಿ ಹೇಳ್ತಕ್ಕಂಥದ್ದು ಒಂದೇ, ಏನು ಅಂತ ಹೇಳಿದ್ರೆ, ಎಲಿಜಿಬಲ್ ಇರ್ತಕ್ಕಂಥ ಪ್ರತಿಯೊಬ್ಬ ವೋಟರ್ಸ್ ತಾವೆಲ್ಲರೂ ಕೂಡ ಮತದಾರರ ಪಟ್ಟಿಯಲ್ಲಿ ಹೆಸರು ಇದೆ. ಅದರ ಜೊತೆಗೆ ತಮ್ಮ ಮನೆಯಲ್ಲಿರ್ತಕ್ಕಂತಹ ಎಲ್ಲ ಒಂದು ಎಲಿಜಿಬಲ್ ವೋಟರ್ ಲಿಸ್ಟ್ ಅಲ್ಲಿ ಇರುತ್ತೆ. ಈ ಒಂದು ಚುನಾವಣೆಯಲ್ಲಿ ಪ್ರಮುಖವಾಗಿ ಈ ಸಾರಿ 85 ವರ್ಷದ ಮೇಲಿರ್ತಕ್ಕಂತಹ ವಯೋವೃದ್ಧರಿಗೆ ಮತ್ತೆ ವಿಕಲಚೇತನರಿಗೆ ವಿಶೇಷವಾಗಿ ವೋಟನ್ನ ಮನೆಯಿಂದಲೇ ಮಾಡಲಿಕ್ಕೆ, ಯಾರಿಗೆ ನಮಗೆ ವೋಟನ್ನ ಮತಗಟ್ಟೆಗೆ ಬಂದು ಹಾಕ್ಲಿಕ್ಕೆ ಸಾಧ್ಯ ಇಲ್ವೋ ಅವರು ಅಲ್ಲಿಂದಲೇ ವೋಟ್ ಹಾಕ್ಲಿಕ್ಕೆ ಕೂಡ ಚುನಾವಣಾ ಆಯೋಗ ಅವಕಾಶನ ಮಾಡಿಕೊಟ್ಟಿದೆ. ಅದಕ್ಕೆ ಒಂದು ರೂಲ್ಸ್ ಇದೆ. ಅಂದ್ರೆ ಅವರು ಒಂದು ಫಾರ್ಮ್ ಅನ್ನ, ಕನ್ಸೆಂಟ್ ಫಾರ್ಮ್ ಅನ್ನ ನಮಗೆ ಎಲೆಕ್ಷನ್ ಕಮಿಷನ್ ಕೊಡಬೇಕಾಗುತ್ತೆ. ಅಂತರ್ನ ನಾವು ಮನೆಯಿಂದಲೇ ವೋಟನ್ನ ಹಾಕಿಸ್ತಕ್ಕಂಥದ್ದು. ಇನ್ನು ವಿಶೇಷ ಚೇತನರು ಮತಗಟ್ಟೆಗೆ ಬಂದು ಹಾಕ್ತಕ್ಕಂಥ ಒಂದು ವ್ಯವಸ್ಥೆ ಇರೋದ್ರಿಂದ ಅವ್ರಿಗೆ ಅಲ್ಲಿ ಅನೇಕ ಸೌಲಭ್ಯಗಳು, ಇದು ರ್ಯಾಂಪ್ ಇರ್ಬೋದು, ರೇಲ್ಸ್ ಇರ್ಬೋದು, ಮತ್ತೆ ವೀಲ್ ಚೇರ್ಸ್ ಇರ್ಬೋದು, ಮತ್ತೆ ಅವರನ್ನ ಈಗ ವಯೋವೃದ್ಧರಿದ್ರೆ ಅವರನ್ನ ನಾವು ಮತಗಟ್ಟೆಗೆ ಕರ್ಕೊಂಡ್ಬರ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಕನ್ಸರ್ನ್, ಅಂದ್ರೆ ಇಲ್ಲಿ ನಗರಸಭೆ ಇದ್ರೆ ನಗರಸಭೆಯಿಂದನೂ ಕೂಡ ವ್ಯವಸ್ಥೆ ಮಾಡಿರ್ತೀವಿ, ನಾವು ಗ್ರಾಮ ಪಂಚಾಯತಿಗಳಿಂದ ಕೂಡ ವ್ಯವಸ್ಥೆಯನ್ನು ಮಾಡಿರ್ತೀವಿ. ಇಷ್ಟೆಲ್ಲ ವ್ಯವಸ್ಥೆಗಳನ್ನ ನಾವು ಮಾಡಿರೋದ್ರಿಂದ.
ಮತದಾರರ ಜಾಗೃತಿ ಕಾರ್ಯಕ್ರಮವನ್ನ ಕಳೆದ 2 ದಿನದಿಂದ ನಾವು ಆಯೋಜಿಸಿದ್ವಿ. ನಿನ್ನೆ ಮೆಹಂದಿ ಸ್ಪರ್ಧೆಯನ್ನು ಆಯೋಜಿಸಿದ್ವಿ, ಇವತ್ತು ರಂಗೋಲಿ ಸ್ಪರ್ಧೆಯನ್ನ ಆಯೋಜಿಸಿದ್ವಿ. ಜೊತೆಗೆ ನಿಮ್ಮ ಡಿಸ್ಕಷನ್, ನಿಮ್ಮಲ್ಲಿರೋ ಅನಿಸಿಕೆಗಳನ್ನ ಹೇಳಿದ್ರಿ, ಯಾಕೆ ಮತದಾನ ಮಾಡಬೇಕು ಅಂತ. ಇದೆಲ್ಲ ನೀವು ತಿಳ್ಕೊಂಡಿದ್ದೀರಾ. ನೀವು ಪ್ರಶಿಕ್ಷಣಾರ್ಥಿಗಳು. ನಿಮಗೆ ಒಂದು ವಿಚಾರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಅಂದ್ರೆ, ನಮಗೆ ಡೆಮೋಕ್ರಸಿ ಮೊದಲಿಗೆ ಇರಲಿಲ್ಲ. ಇಂಡಿಪೆಂಡೆನ್ಸ್ ಮುಂಚೆ ನಮ್ಮ ಆನ್ಸಿಸ್ಟರ್ಸಿಗೆಲ್ಲ, ನಮ್ಮ ಪೂರ್ವಜರಿಗೆಲ್ಲ ಅವರಿಗೆ ಯಾರು ಬೇಕೋ ಆ ಅಧಿಕಾರಿಗಳನ್ನ ಚುನಾಯಿಸುವಂತಹ ಒಂದು ಅವಕಾಶ ಇರಲಿಲ್ಲ. ಸ್ವತಂತ್ರ ಆದ ನಂತರ ನಮಗೆ ನಮ್ಮ ಆನ್ಸಿಸ್ಟರ್ಸ್, ಫ್ರೀಡಮ್ ಫೈಟರ್ಸ್ ತುಂಬಾ ಕಷ್ಟಪಟ್ಟು ನಮಗೆ ಕೊಟ್ಟಿರುವಂತ ಒಂದು ಗ್ರೇಟೆಸ್ಟ್ ಗಿಫ್ಟ್ ಏನು ಅಂದ್ರೆ ಡೆಮೋಕ್ರಸಿ. ಡೆಮೋಕ್ರಸಿ ಅಂದ್ರೆ ಪ್ರಜಾಪ್ರಭುತ್ವ. By the people, for the people and of the people. ಜನರಿಂದ, ಜನರಿಗೋಸ್ಕರ, ಜನರಿಗಾಗಿ. ಈ ಪ್ರಜಾಪ್ರಭುತ್ವದ ಶಕ್ತಿಯನ್ನು ತೋರಿಸುವ ಸಮಯ ಯಾವಾಗ ಹೇಳಿ? ಯಾವಾಗ? ಮೇ 7ನೇ ತಾರೀಕು. ಲೋಕಸಭೆ ಚುನಾವಣೆಯಲ್ಲಿ ಪ್ರಜಾಪ್ರಭುತ್ವದ ಶಕ್ತಿ ಏನು ಅಂತ ತೋರಿಸೋದು ಯಾರ ಕೈಯಲ್ಲಿದೆ? ಪ್ರತಿಯೊಬ್ಬ ಮತದಾರರ ಕೈಯಲ್ಲೂ ಇದೆ. ಈಗ ಪ್ರತಿಯೊಬ್ಬ ಮತದಾರರ ಕೈಯಲ್ಲೂ ಇದೆ. ಇದು ಒಂದು ಥಿಯರಿನಾ? ಪ್ರಾಕ್ಟಿಕಲಿ ಏನ್ ಮಾಡಬೇಕು? ನಿಮ್ಗೆ ನಿಮ್ಮ ವೋಟ್ ಎಲ್ಲಿದೆ ಅಂತ ಹೇಳಿ ಫಸ್ಟ್ ನಿಮಗೆ ಗೊತ್ತಾಗ್ಬೇಕು. ಗೊತ್ತಿದೆಯಾ ಎಲ್ಲರಿಗೂ? ಗೊತ್ತಿಲ್ಲ ಅಂದ್ರೆ ಮೊಬೈಲ್ ಅಲ್ಲೇ ಪ್ಲೇ ಸ್ಟೋರ್ ಆಪ್ ಅಲ್ಲಿ ವೋಟರ್ ಹೆಲ್ಪ್ ಲೈನ್ ಅಂತ ಇದೆ. ಅಲ್ಲಿ ಎಪಿಕ್ ನಂಬರ್ ಹಾಕಿದ್ರೆ ನಿಮ್ಮ ವೋಟು ಯಾವ ಕಡೆ ಬರುತ್ತೆ ಅಂತ ಹೇಳಿ ನಿಮಗೆ ಈಸಿಯಾಗಿ ಸಿಗುತ್ತೆ. ಸೊ ಮೇ 7ನೇ ತಾರೀಕು ಕಡ್ಡಾಯವಾಗಿ ನಮಗೆ ನಮ್ಮ ಪೂರ್ವಜರಿಂದ ಕೊಟ್ಟಂತಹ ಗಿಫ್ಟ್ ಡೆಮೋಕ್ರಸಿನ ನಾವೆಲ್ಲರೂ ಎಕ್ಸಿಬಿಟ್ ಮಾಡಿ ಸೂಕ್ತವಾದಂತ ಯಾವುದೇ, ಈಗ ತಾನೇ ಪ್ಲೆಡ್ಜ್ ತಗೊಂಡ್ರಿ ಎಲ್ಲ, ಯಾವುದೇ ಆಮಿಷಗಳಿಗೆ, ಯಾವುದೇ ಜಾತಿ ಧರ್ಮ ಯಾವುದನ್ನೂ ಕೂಡ ಲೆಕ್ಕಿಸದೆ ಯಾರು ಸೂಕ್ತವಾದ ಅಭ್ಯರ್ಥಿ ಅಂತ ಹೇಳಿ ನಿಮಗನ್ಸುತ್ತೆ ಅವರನ್ನ ನೀವು ಆಯ್ಕೆ ಮಾಡೋದು ನಿಮ್ಮ ಕರ್ತವ್ಯ.
ಮತದಾನ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಜಿಲ್ಲಾ ಪಂಚಾಯಿತಿಯ ಒಂದು ಮಾರ್ಗದರ್ಶನದ ಮುಖಾಂತರ ತಾಲೂಕ್ ಪಂಚಾಯಿತಿಯ SVEEP ಮತ್ತು ವಿದ್ಯಾದಾಯಿನಿ ಶಿಕ್ಷಣ ಮಹಾವಿದ್ಯಾಲಯದ ಜಂಟಿ ಸಹಯೋಗದಲ್ಲಿ ಈ ಮತದಾರರ ಜನಜಾಗೃತಿ ಒಂದು ವೇದಿಕೆಯಲ್ಲಿ ಕುಳಿತಿರ್ತಕ್ಕಂಥ ಸುಪುತಿ ಮಾಡ್ತಾ ಇದ್ದೀರಿ. ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ ನಿಮ್ಮ ವಿದ್ಯಾರ್ಥಿಗಳು, ನಿಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತಕ್ಕಂಥ ಶಿಕ್ಷಣಾರ್ಥಿಗಳು ಒಳ್ಳೆ ಕೆಲಸ ಮಾಡಿದ್ದಾರೆ. ಜನಜಾಗೃತಿ ಮೂಡ್ತಕ್ಕಂಥ ಕೆಲಸವನ್ನ ತಾಲೂಕ್ ಪಂಚಾಯಿತಿಯ ಸಹಯೋಗದಲ್ಲಿ ಅವರ ನಿರ್ದೇಶನದಂತೆ ನಮ್ಮ B.Ed ಕಾಲೇಜಿನ ಲೆಕ್ಚರರು ಕೂಡ ಇದರ ಜವಾಬ್ದಾರಿ ತಗೊಂಡು ಏನು ಮಾಡಬೇಕು, ಹ್ಯಾಕ್ ಮಾಡಬೇಕು, ಜನಜಾಗೃತಿ ಮೂಡಿಸಬೇಕು ಅನ್ನೋದನ್ನ ಬಹಳ ಅಚ್ಚುಕಟ್ಟಾಗಿ ರಂಗೋಲಿ ಹಾಕೋದ್ರ ಮೂಲಕ ಮತ್ತೊಂದು ಗಮನ ಸೆಳೆಯುವಂತ ಕೆಲಸಗಳನ್ನ ಮಾಡಿದ್ರಿ. ನಿಮ್ಗೆಲ್ರಿಗೂ ನಾನು ನಮ್ಮ ಸಂಸ್ಥೆಯ ಪರವಾಗಿ ಅಭಿನಂದನೆಯನ್ನ ಎಲ್ಲ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತಕ್ಕಂಥ ಸಹ ಪ್ರಶಿಕ್ಷಣಾರ್ಥಿಗಳಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ, ಈಗಾಗಲೇ ಚುನಾವಣೆ, ನಾವು ಯಾಕೆ ಮತದಾನ ಮಾಡಬೇಕು, ಇದರಿಂದ ನಮಗೇನ್ ಲಾಭ, ನಮ್ಮ ಮತ ನಮ್ಮ ಹಕ್ಕು. ಇವತ್ತು ನಾವೆಲ್ಲ ನೋಡಿದ್ದೇವೆ, ಆ ಎಲ್ಲ ವಿದ್ಯಾವಂತರೇ ಅವತ್ತು ರಜಾ ಸಿಕ್ಕಿದೆ, ನಾನು ಮನೆಯಲ್ಲಿ ಕುತ್ಕೊಂಡು ಕ್ರಿಕೆಟ್ ನೋಡೋಣ, TV ನೋಡೋಣ, ಇನ್ನೊಂದು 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 ಮಾಡ್ತಾನೆ ಈ ಬುದ್ಧಿವಂತರೇ ಓದ್ದವರೇ ಮನೆಯಲ್ಲಿ ಕುತ್ಕೊಂಡ್ಬಿಡ್ತಾರೆ, ಬಿಡು ಯಾರೋ ಬರ್ತಾರೆ, ನನಗೇನಾಗ್ಬೇಕಾಗಿದೆ ಅಂತೇಳಿ. ನಾವು ಹೇಳ್ದಂಗೆ ಯಾರು ವಿದ್ಯೆಯ ಪ್ರಚೋದನೆಗೊಳಗಾಗಿ, ಯಾವುದೋ ಒಂದು ಆಮಿಷಕ್ಕೊಳಗಾಗಿ ಅವತ್ತಿನ ದಿವಸ ಆ ಗಾಡಿಯಲ್ಲಿ ತುಂಬಿಕೊಂಡು ಬಂದು ಮತವನ್ನು ಹಾಕ್ಬಿಡ್ತಾರೆ. ಮುಕ್ತರವರೆಲ್ಲ ಯಾರು ಹಣ ಇಸ್ಕೊಂಡು, ಯಾರು ಆಮಿಷಕ್ಕೆ ಒಳಗಾಗಿ, ಯಾರು ಧರ್ಮದ ಒಂದು ಇದಕ್ಕೆ ಪ್ರಚೋದನೆಗೊಳಗಾಗಿ ಮತ ಹಾಕ್ತಾರಲ್ಲ, ಅವರೆಲ್ಲರೂ ಮುಕ್ತರು. ಅವ್ರಿಗೆ ಯಾವುದು ವಿಚಾರ ಮಾಡುವಂತ ಶಕ್ತಿ ಇರಲ್ಲ. ಯಾರು ಏನು ಹೇಳಿದ್ರು ಅದನ್ನ ನಂಬುತ್ತಾರೆ. ಯಾರು ವಿದ್ಯೆ ಕಲ್ತಿರ್ತಾರಲ್ಲ, ನೀವೆಲ್ಲ ಬುದ್ಧಿವಂತರಿರ್ತೀರಿ. ಯಾಕೆ ನಾವು ಓಟ್ ಹಾಕ್ಬೇಕು, ನನ್ನ ಮತ ಯಾಕೆ ಚಲಾಯಿಸ್ಬೇಕು, ನಾನು ಯಾರಿಗೆ ಚಲಾಯಿಸ್ಬೇಕು, ಹೆಂಗ್ ಚಲಾಯಿಸ್ಬೇಕು ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ. ನೀವೇ ಕಡ್ಡಾಯವಾಗಿ ಮತವನ್ನು ಹಾಕಬೇಕು. ಎಲ್ಲರಿಗೂ ಹೇಳಬೇಕು, ಯಾವುದೇ ಕಾರಣಕ್ಕೂ ಜಾತಿ, ಮತ, ಧರ್ಮ ಯಾವುದೇ ಒಂದು ಪ್ರಚೋದನೆಗೊಳಗಾಗದೆ ಯಾರು ಹಿತವಾದ ಕೆಲಸ ಮಾಡ್ತಕ್ಕಂಥ ಸೌಮ್ಯವಾದ ಅಭ್ಯರ್ಥಿಗಳಿದ್ದಾರೆ, ಇಂಥವ್ರನ್ನೇ ಆರಿಸ್ಬೇಕು. ನಿಮ್ಗೆಲ್ರಿಗೂ ನೆನಪಿರ್ಲಿ, ನೀವೆಲ್ಲರೂ ಮತದಾನದ ಬಗ್ಗೆ ಮಾತನಾಡಿದ್ರಿ. ಆ ಬಟನ್ನಲ್ಲಿ ಏನೇನು ಗುರುತುಗಳಿರ್ತವೆ, ಕೊನೆಗೇನಿರುತ್ತೆ, ಕೊನೆಗೇನಿರುತ್ತೆ ಗೊತ್ತಾ? ಏನಿರುತ್ತೆ? ನೋಟ. ನೋಟ ಯಾಕೆ ಮಾಡ್ಬೇಕು? ನಿಂತಿರ್ತಕ್ಕಂಥ ಅಭ್ಯರ್ಥಿಗಳು ಇವ್ರು ಯಾರೂ ಸರಿ ಇಲ್ಲ, ಇವ್ರಿಗೆ ಹಾಕೋದ್ರಿಂದ ನನಗೆ ಪ್ರಯೋಜನ ಇಲ್ಲ ಹಂಗಂತೇಳಿ ನಾವು ಮನೆಯಲ್ಲಿ ಕುಂದ್ರಬಾರ್ದು. ನಿಮಗೆ ಯಾರಿಗೂ ಇಷ್ಟ ಇಲ್ಲ ಅಂದ್ರೆ ಅಟ್ಲೀಸ್ಟ್ ನೋಟಾಕಾದ್ರೂ ಮತ ಹಾಕ್ಬೇಕು. ಅದು ಹಾಕೋದ್ರಿಂದ ಏನಾಗುತ್ತೆ? ಚುನಾವಣಾ ಆಯೋಗಕ್ಕೆ ನಿಮ್ಮ ಭಾವನೆಗಳು ಮುಟ್ಟುತ್ತೆ, ಇಲ್ಲಿರ್ತಕ್ಕಂಥ ಅಭ್ಯರ್ಥಿಗಳು ಸರಿ ಇಲ್ಲ ಅಂತೇಳಿ. ಅದಕ್ಕೋಸ್ಕರ ಮುಂಚೆ ಇರಲಿಲ್ಲ ನೋಟ ಅನ್ನೋದು, ಈಗ ತಂದಿದ್ದಾರೆ. ನಿಮಗೆ ಎಲ್ಲ ಯಾರು ಸೂಕ್ತವಾದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲೇಬೇಕು, ಅನಿವಾರ್ಯ. ನಾವು ಇಲ್ಲಿ ನಿಂತಿರ್ತಕ್ಕಂಥವ್ರು ಯಾರು ಉಪಯೋಗ ಇಲ್ಲ ಅಂದ್ರೆ ನೋಟಕ್ಕಾದ್ರೂ ಮತ ಚಲಾಯಿಸ್ಬೇಕು. ಆ ಉದ್ದೇಶಕ್ಕೋಸ್ಕರ ನೋಟ ಅನ್ನೋ ಒಂದು ಬಟನ್ ಇಟ್ಟಿದ್ದಾರೆ. ಇದನ್ನ ನೀವೆಲ್ಲರೂ ವಿದ್ಯಾ.